ಈಗ ನನ್ನ ಕೆಲಸವೇ ಹೋಗ್ತಾ ತಿರುಗ್ತಾ ಇರುವಂಥ ಜಾಗ, ದೊಡ್ಡ ಘಟ್ಟಕ್ಕೆ ಹೋಗೋದು, ಪರ್ವತ ಹತ್ತುವಂಥ ಜಾಗ ಅಲ್ವೋ ಅಲ್ಲ. ಹಾಗಿದ್ರೆ ನನಗೆ ಯಾಕೆ ಆ ಬುದ್ಧಿ ಕೊಟ್ಟರು ದೇವರು? ನನಗೆ ಜನಸಹಾಯ ಯಾರೂ ಇರಲಿಲ್ಲ, ಜನಸಹಾಯ ಅವರುಗಳು.
ತುಳುನಾಡಿನಲ್ಲಿ ದೈವಾರಾಧನೆಗೆ ವಿಶೇಷವಾದ ಸ್ಥಾನಮಾನ ಇದೆ. ತುಳುವರು ಏನೇ ಸಮಸ್ಯೆಗಳಾದರೂ ದೈವದ ಮೊರೆ ಹೋಗೋದು ಸಾಮಾನ್ಯ. ಕೆಲವೊಮ್ಮೆ ದೈವಗಳ ಕಾರಣಿಕ ಶಕ್ತಿಯನ್ನ ನೋಡಿದ್ರೆ ಹೀಗೆಲ್ಲ ನಡೆಯುತ್ತಾ ಅನ್ನೋ ಪ್ರಶ್ನೆಗಳು ಉದ್ಭವವಾಗತ್ತೆ. ದೈವಗಳ ಕಾರ್ಣಿಕ ಈ ರೀತಿಯೂ ಇರುತ್ತಾ ಅನ್ನೋ ಅಚ್ಚರಿ ಮೂಡುತ್ತೆ. ಅಂತಹ ಅನೇಕ ಕಾರ್ಣಿಕದ ಸನ್ನಿವೇಶಗಳನ್ನು ನಾವೆಲ್ಲ ಗಮನಿಸ್ತಲೇ ಇರ್ತೀವಿ. ದೈವಗಳು ತಮ್ಮ ಕಾರ್ಣಿಕ ತೋರುವಂತಹ ಅನೇಕ ಘಟನೆಗಳು ತುಳುನಾಡಿನಲ್ಲಿ ನಡೀತಾನೆ ಇರ್ತವೆ. ಇದೀಗ ಅಂಥದ್ದೇ ಅಚ್ಚರಿಯ ಘಟನೆಯೊಂದು ಬೆಳ್ತಂಗಡಿಯಲ್ಲಿ ನಡೆದಿದೆ. ಬೆಳ್ತಂಗಡಿಯಲ್ಲಿ ಆರು ದಿನಗಳ ಹಿಂದೆ ನಾಪತ್ತೆಯಾದ ವ್ಯಕ್ತಿಯೊಬ್ಬರು ಆರು ದಿನಗಳ ಬಳಿಕ ಸುರಕ್ಷಿತವಾಗಿ ಪವಾಡ ಸದೃಶ ರೀತಿಯಲ್ಲಿ ಮನೆಗೆ ವಾಪಸ್ಸಾಗಿದ್ದಾರೆ. ಇದೆಲ್ಲವೂ ಕೂಡ ದೈವದ ಪವಾಡ ಅಂತ ಆ ವ್ಯಕ್ತಿ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಅಷ್ಟಕ್ಕೂ ಆಗಿದ್ದೇನು ಗೊತ್ತಾ? ಬೆಳ್ತಂಗಡಿ ತಾಲೂಕಿನ ಶಿಬಾಜೆ ಗ್ರಾಮದ ಇಂಗುಡ ನಿವಾಸಿಯಾಗಿರುವ ವಾಸು ರಾಣ್ಯ ಅನ್ನೋರು ಮೇ ಇಪ್ಪತ್ತ ಒಂದರಂದು ಬೆಳಗ್ಗೆ ತಮ್ಮ ಮನೆಯಿಂದ ಕೈಯಲ್ಲೊಂದು ಕತ್ತಿ ಹಿಡ್ಕೊಂಡು ಮನೆ ಸಮೀಪ ಇರುವಂಥ ಗುಡ್ಡಕ್ಕೆ ತೆರಳಿದ್ರು. ಮನೆಯವರು ಇವರು ಕಟ್ಟಿಗೆ ತರೋದಕ್ಕೆ ಹೋಗಿರಬಹುದು ಅಂತ ಸುಮ್ಮನಾಗಿದ್ರು. ಆದರೆ ಮಧ್ಯಾಹ್ನವಾದರೂ ಕೂಡ ಎಂಬತ್ತೆರಡು ವರ್ಷದ ವಾಸುರಾಣ್ಯ ಮನೆಗೆ ವಾಪಸ್ಸಾಗಿರಲಿಲ್ಲ. ಆ ಬಳಿಕ ಸ್ಥಳೀಯರಿಗೆ ಮನೆಯವರು ಮಾಹಿತಿಯನ್ನ ಕೊಡ್ತಾರೆ. ಅವರೆಲ್ಲರೂ ಸೇರಿ ವಾಸುರಾಣ್ಯ ಅವರ ಹುಡುಕಾಟಕ್ಕೆ ಮುಂದಾಗ್ತಾರೆ. ಹುಡುಕಾಡಿದ್ರೆ ಎಲ್ಲೂ ಕೂಡ ವಾಸುರಾಣ್ಯ ಅವರ ಸುಳಿವು ಪತ್ತೆಯಾಗಲ್ಲ. ಸುಮಾರು ಐದು ದಿನಗಳ ಕಾಲ ಅವರನ್ನು ನಿರಂತರವಾಗಿ ಸುತ್ತಮುತ್ತ ಹುಡುಕೋದಕ್ಕೆ ಶುರು ಮಾಡ್ತಾರೆ. ಆದರೆ ಭಾನುವಾರ ಬೆಳಗ್ಗೆ ಮನೆಯವರು ಆಡು ಮೇಯಿಸಬೇಕು ಅಂತ ಮನೆಯ ಸಮೀಪ ಇರುವಂಥ ಗುಡ್ಡಕ್ಕೆ ತೆರಳಿದಾಗ ಅಲ್ಲಿ ಕೂ ಕೂ ಅಂತ ಯಾರೋ ಕರೀತಾ ಇರುವಂಥ ಶಬ್ದ ಕೇಳಿಸುತ್ತೆ. ಏನಿದು ಶಬ್ದ ಅಂತ ಆ ಶಬ್ದದ ಹಿಂದೆ ಬಿದ್ದಂಥ ಧರ್ಮಸ್ಥಳ ಶೌರ್ಯ ವಿಪತ್ತು ತಂಡದವರು ಹುಡುಕಾಡೋದಕ್ಕೆ ಮುಂದಾಗ್ತಾರೆ. ವಾಸುರಾಣಿ ಅವರ ಮನೆಯ ಮೇಲಿನ ಭಾಗದ ಬಂಡಿಹೊಳೆ ಕಾಡಿನಲ್ಲಿ ಸುಮಾರು ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ಈ ವೇಳೆ ವಾಸುರಾಣಿ ಅವರು ಪತ್ತೆಯಾಗ್ತಾರೆ. ಕೂಡಲೇ ಅವರನ್ನ ಕೊಕ್ಕಡ ಸಮುದಾಯ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚಿಕಿತ್ಸೆಯನ್ನ ಕೊಡಲಾಗುತ್ತೆ. ಐದು ದಿನಗಳ ಬಳಿಕ ಅವರು ಕಾಡಿನಲ್ಲಿ ಪತ್ತೆಯಾಗಿದ್ರು. ಸದ್ಯ ಅವರು ಆರೋಗ್ಯವಾಗಿದ್ದಾರೆ.
ಅದು ನನಗೆ ನನಗೆ ವಿಚಿತ್ರವಾಗಿದೆ ಈಗ. ಯಾಕೆ ನಾನು ಮಾಡುವಂಥ ಕೆಲಸನ ನಾನು ಮಾಡಲಿಲ್ಲ ಅಂತ ಹೇಳಿದರೆ ಅವಾಗ ಏನಂತ ಹೇಳೋದು ನಾನು? ಈಗ ಅದೇ ಕೆಲಸ ಅಕೇರಿವರೆಗೆ ಮಾಡಬೇಕಿತ್ತು ನಾನು, ಇಲ್ಲಲ್ಲ.
ಅದಕ್ಕೆ ಏನು ಯಾರಂತ ಹೇಳೋದು, ಏನಂತ ಹೇಳೋದು ನನಗೆ ಹೇಳಲಿಕ್ಕೆ ಅರ್ಥ ಆಗೋದಿಲ್ಲ ನನಗೆ. ಈಗ ನನ್ನ ಕೆಲಸವೇ ಹೋಗ್ತಾ ತಿರುಗ್ತಾ ಇರುವಂಥ ಜಾಗೆ ದೊಡ್ಡ ಘಟ್ಟಕ್ಕೆ ಹೋಗೋದು, ಪರ್ವತ ಹತ್ತುವಂಥ ಜಾಗ ಅಲ್ವೋ ಅಲ್ಲ. ಹಾಗಿದ್ರೆ ನನಗೆ ಯಾಕೆ ಆ ಬುದ್ಧಿ ಕೊಟ್ಟರು ದೇವರು? ಅದೇ ರಾತ್ರಿ ಆದರೂ ನಾನು ಅಲ್ಲಿ ಮಲಗಬೇಕಂತ ಯಾಕೆ ಮನಸ್ಸು ಕೊಟ್ಟರು ದೇವರು? ಅದು ಎಂಥ ಕೆಲಸ ಮಾಡ್ಕೊಂಡಿದ್ದರು, ಯಾಕೆ ಹೋಗಿದೆ ಅಂತ ನನಗೆ ಯಾವುದು ನಿಮ್ಮಲ್ಲಿ ಅದು ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನಂಗೆ ಆ ಇದೇ ಕೊಡಲಿಲ್ಲ ಅಂತ ಹೇಳಿದೆ ನಾನು.
ಇನ್ನು ಏನಿದು, ಹೇಗೆ ನಾಪತ್ತೆಯಾದ್ರಿ, ಏನು ಕತೆ ಅಂತ ವಾಸುರಣ್ಯ ಅವರ ಬಳಿ ವಿಚಾರಿಸಿದಾಗ, ನಾನು ಕತ್ತಿ ಹಿಡ್ಕೊಂಡು ಗುಡ್ಡೆಯ ಕಡೆ ಹೊರಟಿದ್ದೆ. ಈ ಸಂದರ್ಭದಲ್ಲಿ ಯಾರೋ ನನ್ನನ್ನು ಬಾ ಬಾ ಅಂತ ಕರೆದಂತಾಯಿತು. ನಾನು ಆ ಧ್ವನಿಯ ಹಿಂದೆ ಹೊರಟೆ. ಹೀಗೆ ಹೊರಟವನು ಕಾಡು ಸೇರಿಕೊಂಡೆ. ಅಲ್ಲಿಂದ ವಾಪಸ್ ಬರೋದಕ್ಕೆ ನನಗೆ ಸಾಧ್ಯವಾಗಲಿಲ್ಲ. ಅಲ್ಲೇ ನಾನು ವಾಸ ಇರಬೇಕಾಗಿತ್ತು ಐದು ದಿನಗಳ ಕಾಲ. ನೀರು ಕುಡಿದು ನಾನು ಹೇಗೋ ಜೀವ ಉಳಿಸ್ಕೊಂಡೆ ಅಂತ ಹೇಳಿದ್ದಾರೆ. ಇನ್ನು ವಾಸುರಾಣ್ಯ ನಾಪತ್ತೆಯಾದ ದಿನ ಆ ಪರಿಸರದಲ್ಲಿ ವಿಪರೀತ ಗುಡುಗು ಮಿಂಚು ಮಳೆ ಬಂದಿದ್ರೂ ಕೂಡ ಒಬ್ಬಂಟಿಯಾಗೆ ಕಾಡಲ್ಲಿ ಒಂದು ಮರದ ಅಡಿಯಲ್ಲಿ ಎಲೆಗಳನ್ನು ಹಾಸಿ ಅದರಲ್ಲೇ ಅವರು ಐದು ದಿನಗಳ ಕಾಲ ರಾತ್ರಿ ವೇಳೆ ನಿದ್ದೆ ಮಾಡಿ ದಿನವನ್ನು ದೂಡಿದ್ರು.
ನಮ್ಮ ಮೊದಲಿನ ಒಂದು ಭೂತದ ದಾರಿ ಉಂಟಲ್ಲ, ಆ ದಾರಿಗೆ ಹೋಗಿ ಕುಡಿಗಿದೆ, ಅಲ್ಲಿ ಸಿಕ್ಕಲಿಲ್ಲ ದಾರಿ.
ಹ್ಮ್.
ನಮ್ಮದು ಎಲ್ಲರೂ ಇದ್ದು ಮಾಡುವಂಥ ಒಂದು ಸ್ಥಳ ಅಲ್ಲಿ, ಅದು ಸಿಕ್ಕಲಿಲ್ಲ ಸಮಯ.
ಅದು ಸಹ ಸಿಗ್ಲಿಲ್ಲ.
ಯಾವುದು ದಾರಿ ಅಂತ ಅಂದಾಜು ಮಾಡಲಿಕ್ಕಾಗಲಿಲ್ಲ. ಇಲ್ಲ, ಹೆದರಲಿಲ್ಲ.
ಹ್ಮ್. ಹ್ಮ್.
ಆಚೆ ಹೋಗ್ತೇನೆ, ಈಚೆ ಹೋಗ್ತೇನೆ, ಆಚೆ ಬರ್ತೇನೆ, ಈಚೆ ಬರ್ತೇನೆ, ಅಷ್ಟೇ ಆಗೋದು.
ಹ್ಮ್.
ನನ್ನ ದಾರಿ ಯಾವುದಂತ ನನಗೆ ಅದೇ ಮತಿಗೆ ಬರಲಿಲ್ಲ ದೇವರು. ಹಸು ಇಲ್ಲ, ಬಾಯಾರಿಕೆ ಇಲ್ಲ. ಅದಕ್ಕೆ ಹೇಳಿ ನಾನು ಆ ನೀರು ಬರ್ತಾ ಉಂಟು, ಅದನ್ನು ಕುಡಿದೆ. ಇಷ್ಟು ನೀರು ದಾರಿಗಳನ್ನು ಆಚೆ ಈಚೆ ಮಾಡಿ ಒಂದು ಸ್ವಲ್ಪ ಕ್ಲಿಯರ್ ಆಗಲಿ ಅಂತ ಗೇರೆ ಮಾಡಿ ಈಗ ಕುಡ್ದೀನಿ ಅಷ್ಟೇ. ಕಾಡು ಪ್ರಾಣಿ ನಾನು ಮಲಗಿದ್ದೇನೆ ಅಂತ ಹೇಳಿದ್ದೀನಲ್ಲ, ಅದರಿಂದ ಸ್ವಲ್ಪ ಕೆಳಗೆ ಹಳ್ಳದ ಬದಿ, ತೋಡಿನ ಬದಿ ಅಲ್ಲಿ ಮರಗಳೇನನ್ನ ಇದು ಮಾಡ್ತಾ ಇರ್ತಿತ್ತು. ನಾನು ಅದನ್ನು ಕೇರ್ಲೇ ಮಾಡಲಿಲ್ಲ.
ಒಂದಿತ್ತು ಆನೆಗಳು ನೋಡಿದ್ರಾ?
ನಾನು ಒಂದು ಬಾರಿ ನೋಡಿದ್ದೇನೆ, ಸಣ್ಣ ಸಣ್ಣದಾದ ಮಾಡಿ ಸಣ್ಣದಲ್ಲ, ಒಂದು ಎಮ್ಮೆದಾಗೆ ಇತ್ತು ಸಣ್ಣದಾದರೆ.
ಆರು ದಿನ ಕಾಪಾಡಿದ್ದು ದೈವವೇ, ದೈವಗಳೇ.
ಅದು ಈಗ ಏನಂದ್ರು ದೈವಗಳು ಇರ್ಬೋದು ಇರ್ಬೋದು, ಇಲ್ಲದಿದ್ದರೆ ಸಾಧ್ಯ ಇಲ್ಲ. ನನಗೆ ಜನಸಹಾಯ ಯಾರೂ ಇರಲಿಲ್ಲ, ಜನಸಹಾಯ ಅವರುಗಳು.
ಇನ್ನು ಇದೆಲ್ಲವನ್ನ ನೋಡಿದ ಬಳಿಕ ವಾಸುರಣ್ಯ ಬಳಿ ಕೇಳಿದಾಗ ಅವ್ರು ಹೇಳಿದ್ರು, ಇದೆಲ್ಲವೂ ಕೂಡ ದೈವದ ಕಾರ್ಣಿಕ. ನಾವೊಂದು ಹರಕೆಯನ್ನು ಹೇಳ್ಕೊಂಡಿದ್ವಿ, ಆ ಹರಕೆಯನ್ನು ತೀರಿಸದ ಕಾರಣ, ಆ ಹರಕೆಯನ್ನು ತೀರಿಸಬೇಕು ಅನ್ನೋ ಕಾರಣಕ್ಕೆ ದೈವ ಈ ರೀತಿ ನಡ್ಕೊಂಡಿದೆ. ನನ್ನನ್ನು ಈ ರೀತಿ ದೈವವೇ ಕಾಡಿಗೆ ಕರ್ಕೊಂಡು ಹೋಗಿದೆ. ಇನ್ನು ಕಾಡಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನನ್ನ ಎಲ್ಲಿ ಮಲಗ್ತಾ ಇದ್ನೋ ಅಲ್ಲೇ ಸ್ವಲ್ಪ ದೂರದಲ್ಲಿ ಕಾಡಾನೆ ಕೂಡ ಬಂದಿತ್ತು. ಅಲ್ಲೆಲ್ಲ ಓಡಾಡಿತ್ತು. ನಾನು ಕಾಡಾನೆಯನ್ನು ನೋಡಿದ್ದೀನಿ, ಅಲ್ಲೇ ಲದ್ದಿ ಎಲ್ಲ ಹಾಕಿ ಅದು ಹೊರಟು ಹೋಗಿದೆ. ಆದರೆ ನನಗೇನೂ ಮಾಡಿಲ್ಲ, ಅದು ಕೂಡ ದೈವದ ಪವಾಡ. ನಾವೊಂದು ಹರಕೆಯನ್ನು ದೈವಕ್ಕೆ ಹೇಳ್ಕೊಂಡಿದ್ವಿ, ಆ ಹರಕೆಯನ್ನು ತೀರಿಸಿರಲಿಲ್ಲ. ಹಾಗಾಗಿ ದೈವ ಆ ಹರಕೆಯನ್ನು ನೀವು ತೀರಿಸಿ ಅನ್ನೋದನ್ನು ನೆನಪಿಸೋದಕ್ಕೋಸ್ಕರ ನನ್ನನ್ನು ಈ ರೀತಿ ಕಾಡಿಗೆ ಕರ್ಕೊಂಡು ಹೋಗಿ ವಾಪಸ್ ಪವಾಡ ಸದೃಶ ರೀತಿಯಲ್ಲಿ ನನ್ನನ್ನು ಮನೆಗೆ ಮರಳುವಂತೆ ಮಾಡಿದೆ. ಇದೆಲ್ಲವೂ ಕೂಡ ದೈವದ ಕಾರಣಿಕ. ನಾವು ನಂಬಿಕೊಂಡು ಆರಾಧಿಸ್ಕೊಂಡು ಬರ್ತಾ ಇರುವಂಥ ದೈವದ ಕಾರಣಿಕ ಆಯಿತು. ಆ ಕಾರಣದಿಂದಾಗಿ ನಾನು ಇವತ್ತು ಸುರಕ್ಷಿತವಾಗಿ ಮನೆಗೆ ಮರಳಿದ್ದೇನೆ ಅಂತ ಹೇಳಿದ್ದಾರೆ. ಅಲ್ಲದೆ ಏನೆಲ್ಲ ದೈವಕ್ಕಾಗಬೇಕು ಅದೆಲ್ಲವನ್ನ ಕೂಡ ಮಾಡ್ತೀವಿ ಅನ್ನೋ ವಿಚಾರವನ್ನು ಕೂಡ ಹೇಳಿದ್ದಾರೆ. ಇದೀಗ ಈ ವ್ಯಕ್ತಿ ಆರು ದಿನಗಳ ಬಳಿಕ ಮನೆಗೆ ಸೇರಿರೋದ್ರಿಂದ ಮನೆಯವರು ನಿಟ್ಟುಸಿರು ಬಿಟ್ಟಿದ್ದಾರೆ. ಎಂಬತ್ತೆರಡು ವರ್ಷದ ವಾಸುರಣ್ಯ ಇದ್ದಕ್ಕಿದ್ದಂತೆ ನಾಪತ್ತೆಯಾದಾಗ ಎಲ್ಲ ಕಡೆ ಹುಡುಕಾಡಿದಾಗ ಅವರು ಪತ್ತೆ ಆಗಿರಲಿಲ್ಲ. ಆಗ ಮನೆಯವರು ಒಂದು ರೀತಿ ಆಸೆಯನ್ನೇ ಬಿಟ್ಟಿದ್ರು, ಅವರು ವಾಪಸ್ ಬರಲ್ವೇನೋ ಅಂತ. ಆದರೆ ಪವಾಡ ಅನ್ನೋ ರೀತಿಯಲ್ಲಿ ಆ ದಟ್ಟ ಕಾಡಿನಲ್ಲಿ ಧಾರಾಕಾರ ಮಳೆಯ ನಡುವೆ ಐದು ರಾತ್ರಿಗಳನ್ನು ಕಳೆದಿದ್ದಾರೆ. ಕಾಡು ಪ್ರಾಣಿಗಳ ಮಧ್ಯೆ ಐದು ದಿನಗಳನ್ನು ಕಳೆದಿದ್ದಾರೆ. ರಾತ್ರಿ ವೇಳೆ ಅಲ್ಲೇ ಮಲಗಿ ಹೇಗೋ ಬದುಕಿ ಬಂದಿದ್ದಾರೆ. ಇದೆಲ್ಲವೂ ಕೂಡ ದೈವದ ಕಾರಣಿಕ ಅನ್ನೋದನ್ನು ಮನೆಯವರು ಕೂಡ ಹೇಳ್ತಿದ್ದಾರೆ. ಸದ್ಯ ವಾಸುರಾಣಿ ಅವರು ಸುರಕ್ಷಿತವಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ.